ನಮಸ್ತೆ ಎಲ್ಲ ನಮ್ಮ ರೈತರಲ್ಲಿ. ನಾವು ಹಿಂದಿನ ವಿಡಿಯೋದಲ್ಲಿ ಹೇಳಿದಾಗೆ ಮತ್ತೊಂದು ತೋಟದಲ್ಲಿ ಮತ್ತೊಬ್ರು ಪ್ರಗತಿಪರ ರೈತರ ಹತ್ರ ಒಂದು ಉತ್ತಮ ಬೆಳೆಯಲ್ಲಿ ಸಿಗೋಣ ಅಂತ ಹೇಳಿದಾಗೆ ಇವಾಗ ಮತ್ತೆ ಸಿಗ್ತಾ ಇದೀವಿ. ಏನಪ್ಪಾ ಅಂದ್ರೆ ಇದು ನಾವು ಮಾತಾಡ್ತಾ ಇರ್ತಕ್ಕಂಥದ್ದು ಎಲ್ಲಿ ಅಂದ್ರೆ ಆ ಬಂಡಳ್ಳಿ ಅಂತಕ್ಕಂಥ ಗ್ರಾಮ, ಆ, ಹನೂರ್ ತಾಲೂಕು, ಚಾಮರಾಜನಗರ ಡಿಸ್ಟಿಕ್. ಇಲ್ಲಿ ಬಾಳೆಗೆ, ಏಲಕ್ಕಿ ಬಾಳೆಗೆ ನಾವು ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ ಗಳನ್ನ, ಬಯೋಫಿಟ್ ಪ್ರಾಡಕ್ಟ್ ಗಳನ್ನ ಇಲ್ಲಿಗೆ ಮೇಂಟೆನೆನ್ಸ್ ಮಾಡಿ ಅವರಿಗೆ ಡ್ರೆಂಚಿಂಗ್ ಮಾಡಿಸಿ ಸ್ಪ್ರೇಗಳನ್ನ ಮಾಡಿಸಿ ತೋಟವನ್ನ ಮೇಂಟೆನೆನ್ಸ್ ಮಾಡಿದ್ವಿ. ಇವಾಗ ಇದು ಆಲ್ರೆಡಿ ಕಟಾವ್ ಹಂತಕ್ಕೆ ಬಂದಿದೆ. ಈಗ ಆಲ್ರೆಡಿ ಸುಮಾರು ಒಂದು ಆರು ತಿಂಗಳಿಂದ ಏಳು ತಿಂಗಳಿಂದ ಇದನ್ನ ಮೇಂಟೆನೆನ್ಸ್ ಮಾಡಿದ್ವಿ. ಈಗ ಕಟಾವ್ ಹಂತಕ್ಕೆ ಬಂದಿದೆ. ಈಗ ರಿಸಲ್ಟ್ ತುಂಬಾ ಚೆನ್ನಾಗಿ ಬಂದಿದೆ ಇಲ್ಲಿ. ಅದನ್ನ ಹೇಗ್ ಬಂದಿದೆ, ನಾವ್ ಹೇಗ್ ಕೊಟ್ಟಿದ್ವಿ ಅಂತ ಹೇಳ್ಬಿಟ್ಟು ಆ ರೈತರನ್ನೇ ಕೇಳೋಣ. ನಮಸ್ಕಾರ ಸರ್, ನಿಮ್ಮ ಹೆಸರು?
ನಮಸ್ತೆ ಸರ್. ಶಿವಸ್ವಾಮಿ ಸರ್.
ಶಿವಸ್ವಾಮಿ ಅಂತ ಹೇಳ್ಬಿಟ್ಟು ಸರ್ ಹೆಸರು. ಸ್ವಲ್ಪ ಹತ್ರ ಬನ್ನಿ ಸರ್.
ಹ್ಞೂ
ಸರ್, ಈಗ ನಾವು ನಿಮ್ಗೆ ಪರಿಚಯ ಆಗಿ ಎಷ್ಟು ತಿಂಗಳಾಯ್ತು ಸರ್?
ಸರ್, ನಿಮ್ಮ ನಾಲ್ಕನೇ ತಿಂಗಳಲ್ಲಿ ಪರಿಚಯ ಸರ್ ಮೊದಲು.
ನಾಲ್ಕನೇ ತಿಂಗಳು. ನಾ ಸೊ ನಾವು ಪರಿಚಯ ಆದಾಗ ಇದು ಗಿಡ ಬಂದು ಮೂರರಿಂದ ನಾಲ್ಕು ತಿಂಗಳಿತ್ತು ಗಿಡ.
ಹಾಂ ಹೌದು ಸರ್. ಮೂರನೇ. ಹಾಂ ಹಾಂ ಸರ್, ಆಯ್ತು.
ಸೊ ಇವಾಗ ಗಿಡಕ್ಕೆ ಎಷ್ಟು ಎಂಟು ತಿಂಗಳು ಒಂಬತ್ತು ತಿಂಗಳು ಆಗ್ತಾ ಇದೆ,
ಹಾಂ ಹೌದು ಸರ್, ಎಂಟು ತಿಂಗಳು ಆಯ್ತು ಸರ್.
ಎಂಟು ಒಂಬತ್ತು ತಿಂಗಳು ಆಗ್ತಾ ಇದೆ.
ಹ್ಞೂ
ಈಗ ನಿಮ್ ಪರಿಚಯ ಆಗಿ ನಾವು ಒಂದು ಐದಾರು ತಿಂಗಳಾಯ್ತು.
ಹ್ಞೂ
ಅವಾಗ ಗಿಡ ಯಾವ ಸ್ಟೇಜ್ ಇತ್ತು ಸರ್?
ಸರ್, ಇಷ್ಟು ಇಷ್ಟು ಸ್ಟೇಜ್ ಇತ್ತು ಸರ್.
ಚಿಕ್ಕ ಸ್ಟೇಜ್ ಇತ್ತು.
ಹಾಂ, ಚಿಕ್ಕ ಸ್ಟೇಜ್ ಇತ್ತು.
ಮತ್ತೆ ಬಂದಾಗ ಪನಮ ಅಟ್ಯಾಚ್ ಇತ್ತು, ಮತ್ತೆ ಸ್ವಲ್ಪ ತರಗ್ಮಾರು ಇತ್ತು, ತರಗ್ಮಾರು ಇತ್ತು.
ಹಾಂ, ಪನಮ ಥರ ಮಾಡಿದ್ದು ಸರ್. ಸರ್, ಹೌದು ಸರ್.
ಈಗ ನಾವು ಕೊಟ್ಟಂಗೆ ನೀವು ವ್ಯವಸಾಯನ ಮಾಡಿದಿರಾ?
ಹ್ಞೂ, ಮಾಡಿದ್ದೀನಿ ಅಲ್ಲಿ.
ಸೊ ಹೆಂಗ್ ಮಾಡಿದೀರಾ ಒಂದ್ ಸ್ವಲ್ಪ ನಮ್ಮ ವ್ಯೂವರ್ಸ್ ಹೇಳಿದ್ರೆ.
ಟ್ರೈ ಟ್ರೆಂಚಿ ನೀವು ಕೊಟ್ಟಿದ್ದು ಅದು ಗೊಬ್ಬರ, ಸಗಣಿ ಮಿಕ್ಸ್ ಮಾಡಿ ಗಿಡಕ್ಕೆ ಇಷ್ಟು ಹಾಕಿ ಹಾಕೋದು ಹಾಕಿ ಬಂದೀವಿ.
ಹಾ, ಎಲ್ಲ ಮಿಕ್ಸ್ ಮಾಡಿ ಗಿಡ ಗಿಡಕ್ಕೆ ಡ್ರೆಂಚಿಂಗ್ ಮಾಡಿ. ಹಾ,
ಹಾಕಿ ಬಂದ್ರೆ ಚೆನ್ನಾಗಿ ಡೆವಲಪ್ ಆಗುತ್ತೆ ಸರ್.
ಈಗ ಕಂಬ ಸೀಳೋದು ನಿಮ್ಗೆ ಸ್ಟಾರ್ಟಿಂಗ್ ಸೀಳೋದು ಕಾಣ್ತಾ ಇತ್ತು, ಒಂದ್ ಎರಡು ಗಿಡ ಕಿತ್ತಾಕಿದ್ದು.
ಹಾಂ, ಕಿತ್ತಾಕಿ.
ಇವಾಗ ನಿಮ್ಗೆ ಕಾಣ್ತಾ ಇದೆಯಾ ಅದು?
ಇಲ್ಲ, ಅದು ನೀವು ಕೊಟ್ಟ ಮೇಲೆ ಕಂಟ್ರೋಲ್ ಆಯಿತು.
ಕಂಟ್ರೋಲ್ ಆಯ್ತು.
ಕಂಟ್ರೋಲ್ ಆಯ್ತು.
ತರಗ್ಮಾರ್ ಇತ್ತು, ತರಗ್ಮಾರ್ಗೂ ಕೂಡ ನಿಮ್ಗೆ ಸ್ಪ್ರೇಗಳೆಲ್ಲ ಕೊಟ್ಟಿದ್ದು, ಅದು ಕಂಟ್ರೋಲ್ ಆಗಿದೆ, ಎಲ್ಲ ಆಗಿದೆ.
ಅವೆಲ್ಲ ಸರಿ ಸರ್, ಕಂಟ್ರೋಲ್ ಆಯ್ತು ಸರ್.
ಓವರ್ ಆಲ್ ರಿಸಲ್ಟ್ ಹೇಗಿದೆ ಸರ್ ನಮ್ ಪ್ರಾಡಕ್ಟ್ ಉಪಯೋಗಿಸಿದ್ಮೇಲೆ?
ಸರ್, ಹೇಳ್ಬೇಕು, ಪರವಾಗಿಲ್ಲ ಸರ್, ಈಗ ಚೆನ್ನಾಗಿದೆ, ಚೆನ್ನಾಗಿದೆ ತೋಟ.
ಚೆನ್ನಾಗಿದೆ ತೋಟ. ಹಾ, ಸೊ ಈಗ ಗೊನೆ ನೋಡ್ಬೋದಲ್ವಾ ನಾವು?
ನೋಡಿ ಸರ್, ಇದು ಈ ಸ್ಟೇಜ್ ಅದ, ನೀವು ಬೇರೆ ಕಡೆ ಇದನ್ನು ಗೊತ್ತಿಲ್ಲ.
ಹಾ
ನಮ್ಮ ಕಡೆ ಈ ಈ ಸ್ಟೇಜ್ ತಂದೀವಿ ನಾವು ನೀವು ಕೊಟ್ಟ ಮೇಲೆ.
ಹಾ ಬನ್ನಿ ಬನ್ನಿ ಸರ್. ಇದು ಬಂದಿರತಕ್ಕಂತ ಗೊನೆ ಇದು ಅಲ್ವಾ ಸರ್?
ಹಾಂ ಹೌದು ಸರ್, ಬನ್ನಿ.
ಸರ್, ಇದು ಗೊನೆ ಕೊಡ್ದಿರ್ತಕ್ಕಂಥದ್ದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಚಿಪ್ಪವರೆಗೂ ಇದು ಗೊನೆ ಬಂದಿದೆ. ಮತ್ತೆ ಅಲ್ಲಿದೆ ನೋಡಿ, ಇದು ಎರಡ್ ಸಾವಿರ ಗಿಡ ಇರ್ತಕ್ಕಂಥದ್ದು. ಏನ್ ಸರ್?
ಹಾಂ ಸರಿ, ಎರಡು ಸರ್ ಇದು.
ಎರಡ್ ಸಾವಿರ. ಇಲ್ಲಿದೆ, ಇಲ್ಲೊಂದಿದೆ, ಬನ್ನಿ ಸರ್. ಇಲ್ಲಿ ಮಧ್ಯ ಮಧ್ಯ ಗೊನೆ ಕಡ್ದೈತೆ, ಇನ್ನು ಗೊನೆ ಕಡಿಯೋದು ಬಾಕಿ ಇದೆ.
ಹ್ಞೂ ಸರ್.
ಇಲ್ಲಿ ತೋರಿಸಿ ಸರ್. ಗೊನೆಗಳು ಇವಾಗ ತಾನೇ ಬರ್ತಾ ಇದೆ.
ನೋಡಿ ಇಲ್ಲಿದೆ, ಇಲ್ಲಿ ತುಂಬಾ ಚೆನ್ನಾಗಿ ಬಂದಿದೆ ಗೊನೆಗಳು. ಏನ್ ಸರ್?
ಹಾಂ ಹೌದು ಸರ್.
ಸರ್ ಇಲ್ಲಿ ಬನ್ನಿ, ಅಲ್ಲಿದೆ ನೋಡಿ ಗೊನೆ.
ಸರ್ ಗುಂಟ ಗುಂಟ
ಈ ಕಡೆ ಬನ್ನಿ ಸರ್. ಇಲ್ಲಿ ಅದು ಹತ್ತು ಹನ್ನೊಂದು ಹನ್ನೆರಡು ಚಿಪ್ ಗಂಟನೂ ಬಂದೈತೆ. ಬನ್ನಿ ಒಳಗಡೆ ಹೋಗುವ ಸರ್.
ಸರ್, ಗುಂಟ ಗುಂಟ ಇದೆ.
ಬನ್ನಿ ಬನ್ನಿ ಸರ್. ಇಲ್ಲಿ ಇದು ಮಾಡಿ ಇದು ಇದು ನೋಡಿ, ಆ ಕಡೆ ಇದ್ದೀರಿ. ಅಲ್ಲೊಂದು ಬಂದಿದೆ ನೋಡಿ, ಹನ್ನೆರಡು ಹದಿಮೂರು ಚಿಪ್ಪು ಗಂಟನೂ ಬಂದೈತೆ ಮೇಲೆ. ಹ್ಮ್ ತುಂಬಾ ಬೆಳೆದೈತೆ ಇದು. ಬನ್ನಿ ಈ ಕಡೆ. ಮಳೆ ಚೆನ್ನಾಗ್ ಚೆನ್ನಾಗ್ ಆಗಿದೆ.
ಹೌದು ಸರ್, ನಾನು ನಮ್ಮ ಕಡೆ ನೀರು ಚೆನ್ನಾಗಿದೆ ಮಗಳ ಇವತ್ತಿಂದ ಚೆನ್ನಾಗಿ ಉಪಯೋಗ
ಹ್ಮ್. ಬನ್ನಿ ಸರ್ ಈ ಕಡೆ, ಇಲ್ಲಿದೆ ನೋಡಿ. ಎಲ್ಲ ಕೂಡ ಹತ್ತು ಹನ್ನೊಂದು ಚಿಪ್ಪು ಹನ್ನೆರಡು ಚಿಪ್ಪು ಬಂದೈತೆ. ಸೊ ಓವರ್ ಆಲ್ ರಿಸಲ್ಟ್ ಹೆಂಗ್ ಹೇಳ್ಬೋದು? ರೈತರಿಗೆ ಏನ್ ಹೇಳ್ತೀರಾ ಅದನ್ನ ಹೇಳಿ.
ಸರ್ ಮಾಡ್ಬೋದು.
ರೈತರಿಗೆ ಈಗ ಇದೇ ಏರಿಯಾದಲ್ಲಿ, ಇದೇ ಬಂಡಳ್ಳಿನಲ್ಲಿ ಹಲವಾರು ಬಾಳೆ ತೋಟಗಳಿದಾವೆ. ನಮ್ಮ ಪ್ರಾಡಕ್ಟ್ ಅನ್ನ ನಂಬಿ, ನಾವು ಕೊಟ್ಟಿರೋ ಪ್ರಾಡಕ್ಟ್ ಅಲ್ಲಿ ರಿಸಲ್ಟ್ ಚೆನ್ನಾಗಿದೆ ಅಂತ ಹೇಳಿ ನಂಬಿ ಮಾಡಿದಂತ ವ್ಯಕ್ತಿ ನೀವು.
ಹೌದು ಸರ್, ಚೆನ್ನಾಗಿದೆ ಸರ್.
ನೀವು ಹೇಳಿದ್ರು ಕೂಡ ಕೆಲವೊಬ್ಬೊಬ್ರು ಮಾಡಿಲ್ಲ, ಇಲ್ಲಿ ಅವರಿಗೆ ಅನುಭವ ಇಲ್ಲ.
ಹಾಂ, ಅಮೋಘ ಇಲ್ಲ ಸರ್ ಮಣ್ಣಿಲ್ಲ.
ಈಗ ಅವ್ರು ನೀವು ಮಾಡಿರೋದಕ್ಕೆ ಆ ತೋಟ ನೋಡಿದ್ರೆ ಮತ್ತೆ ನಿಮ್ ತೋಟ ನೋಡಿದ್ರೆ ಏನ್ ಡಿಫ್ರೆನ್ಸ್ ಕಾಣುತ್ತೆ?
ಹ್ಞೂ ಹೊಸರು ಊರು ಸರ್, ನಮ್ಮ ತೋಟ ನೋಡ್ಕೊಂಡು ಪರವಾಗಿಲ್ಲ ನಂಗೆ ನನ್ಗೆ ಅನ್ನಿಸ್ತು. ಇನ್ನು ಅವರು
ಹಾ, ಅವ್ರ ತೋಟಕ್ಕೂ ನಿಮ್ ತೋಟಕ್ಕೂ ಡಿಫ್ರೆನ್ಸ್ ಏನು?
ಅದು ಪರವಾಗಿಲ್ಲ, ನಮ್ಗೆ ಚೆನ್ನಾಗಿದೆ ಹೇಳೋಕ್ಕಾಗಲ್ಲ ಅದು.
ಹಾ, ಅವ್ರದ್ದು ಅವ್ರದ್ದು ಇನ್ನೂ ಗೊನೆಗಳು ಕರೆದಿಲ್ಲ. ಇದೇ ಸ್ಟೇಜ್ ಅಲ್ಲಿ ಅವ್ರದ್ದು ಇನ್ನೂ ಕೂಡ ಗೊನೆಗಳೇ ಬಂದಿಲ್ಲ.
ಇನ್ನೂ ಕಡಿಮೆ ಸರ್.
ಮತ್ತೆ ಕಂಬ ಕಂಬ ಸೈಜ್ ಎಲ್ಲ ನೋಡಿ, ಕಂಬ ಸೈಜ್ ಎಲ್ಲ ಎಷ್ಟೊಂದ್ ಚೆನ್ನಾಗ್ ಬಂದೈತೆ ಅಲ್ವಾ?
ಹ್ಞೂ ಚೆನ್ನಾಗಿ ಸರ್.
ಅವ್ರದೆಲ್ಲ ಹೇಗಿದೆ?
ಕಂಪಲ್ಸರಿ ಮೇಂಟೆನೆನ್ಸ್ ಕಮ್ಮಿ ಆಗೋದು.
ಮೇಂಟೆನೆನ್ಸ್ ಕಮ್ಮಿ ಇದೆ ಅವ್ರದೆಲ್ಲ. ಸೊ ನೋಡಿ, ನಮ್ಮ ಪ್ರಾಡಕ್ಟ್ ಕೊಟ್ಟಿರೋದ್ರಿಂದ ರೈತರುಗಳಿಗೆ ಏನ್ ಹೇಳ್ತೀರಾ ಸರ್?
ಹೌದು ಸರ್. ಹ್ಞೂ
ನಮ್ಮ ಪ್ರಾಡಕ್ಟ್ ನ ಉಪಯೋಗಿಸ್ತಾ ಇರುವಂತ ರೈತರುಗಳಿಗೆ?
ಉಪ ಉಪಯೋಗ ಚೆನ್ನಾಗಿ ಮಾಡಿ
ಹ್ಮ್
ಮುಂದೆ ಮಾಡಿ ಯಾವ್ದು ಮಾಡಿ ಗೊತ್ತಿಲ್ಲ ಸರ್.
ಹಾ, ಚೆನ್ನಾಗ್ ಮಾಡಿ ಅಂತ ಹೇಳ್ತಾ ಇದಾರೆ. ಆ ಸೊ ಇದೊಂದು ಗೊನೆ ತೋರಿಸಿ ಸರ್, ತುಂಬಾ ಚೆನ್ನಾಗಿ ಬಂದಿದೆ ಇಲ್ಲಿ. ಇದು ರೈತರ ಒಪಿನಿಯನ್. ಇವರು ಶಿವಸ್ವಾಮಿ ಸರ್ ಅಂತ ಅಂದ್ಬಿಟ್ಟು ಬಂಡಳ್ಳಿಯವರು, ಮೂಲತಃ ಬಂಡಳ್ಳಿ ಮೂಲತಃ ಬಂಡಳ್ಳಿ, ಅನೂರ್ ತಾಲೂಕು, ಹೋಬ್ಳಿ ಯಾವುದು?
ಹ್ಞೂ ಸರ್, ಬಂಡ ಬಂಡ ಇಲ್ಲಿ ಅಂದ್ರೆ ನಮ್ಗೆ ಹ್ಞೂ.
ಬಂಡಳ್ಳಿನೇ ಹೋಬ್ಳಿ ಅಲ್ಲ, ಬಂಡಳ್ಳಿನೇ ಹೋಬ್ಳಿ, ಬಂಡಳ್ಳಿನೇ ಗ್ರಾಮ, ಮತ್ತೆ ಅನೂರು ತಾಲೂಕು, ನಗರ ಡಿಸ್ಟಿಕ್. ಸೊ ಇವ್ರ ನಂಬರ್ ಕೂಡ ನಾವು ವಿಡಿಯೋದಲ್ಲಿ ಹಾಕಿರ್ತೀವಿ. ಏನೇ ಡೌಟ್ ಇತ್ತು ಅಂತಂದ್ರೂ ಕೂಡ ಅಕ್ಕಪಕ್ಕ ಇರೋ ರೈತರು ತೋಟಕ್ಕಾದ್ರು ಬರ್ಬೋದು ಅಥವಾ ಫೋನ್ ಮಾಡಿ ನೀವು ಅವ್ರನ್ನ ವಿಚಾರಣೆ ಮಾಡ್ಬೋದು. ಮತ್ತೆ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ನಮಸ್ಕಾರ.